ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ಗೆ 6 ಸ್ಥಾನಗಳನ್ನು ಬಿಟ್ಟುಕೊಡಬೇಕು ಎಂದು ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಕೇಳಿಕೊಂಡಿದ್ದೇವೆ ಎಂದು ಜೆಡಿಎಸ್ನ ಹಿರಿಯ ನಾಯಕ ಹಾಗೂ ಮಾಜಿ ಸಚಿವ ಜಿ.ಟಿ. ದೇವೇಗೌಡ ಹೇಳಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಬಿಜೆಪಿಯ ಜೊತೆಗೂಡಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದೇ ಗೆಲ್ಲುತ್ತೇವೆ. ನಾವು ಪಕ್ಷದ ಕಾರ್ಯಕರ್ತರು ಮತ್ತು ವರಿಷ್ಠರು ಎಲ್ಲರೂ ಸೇರಿಕೊಂಡು 6 ಸ್ಥಾನಗಳನ್ನು ನಮಗೆ ರಾಜ್ಯದ ವಿವಿಧ ಲೋಕಸಭಾ ಸ್ಥಾನಗಳಲ್ಲಿ ಬಿಟ್ಟುಕೊಡಬೇಕೆಂದು ಈಗಾಗಲೇ ಕೇಳಿಕೊಂಡಿದ್ದೇವೆ. ಆದ್ದರಿಂದ ನಾಯಕರು ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ನೋಡಬೇಕಾಗಿದೆ. ಹಾಸನ, ಮಂಡ್ಯ, ಮೈಸೂರು, ಕೋಲಾರ ಸೇರಿದಂತೆ ಒಟ್ಟು 6 ಕ್ಷೇತ್ರಗಳ ಬೇಡಿಕೆಗಳು ನಮ್ಮಲ್ಲಿ ಇವೆ. ಮತ್ತು ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆ ಕುರಿತಂತೆ ಸಹ ಮಹತ್ವದ ಹೇಳಿಕೆಯನ್ನು ಜಿ.ಟಿ. ದೇವೇಗೌಡ ಇದೇ ಸಂದರ್ಭದಲ್ಲಿ ಹೇಳಿದರು.
ನಿಲ್ಲಿಸಬೇಕಂತ ಬೇಡಿಕೆ ಇದೆ ತಮ್ಮದು? ಎಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ತಮ್ಮ ಬೇಡಿಕೆ ಇದೆ?
ನಮ್ಮ ಪಕ್ಷ, ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು, ಮುಖಂಡರೆಲ್ಲರೂ ಕೂಡ ನಮ್ಮ ನಾಯಕರಾಗಂತ ಎಚ್.ಡಿ. ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ 6 ಕ್ಷೇತ್ರಗಳನ್ನು ಕೇಳಬೇಕು ಅಂತೇಳಿ ಹೇಳಿದ್ದಾರೆ.
ಯಾವ್ಯಾವ ಸರ್?
ಹಾಸನ, ತುಮಕೂರು, ಮಂಡ್ಯ, ಮೈಸೂರು, ಉತ್ತರ, ಬೆಂಗಳೂರು ನಾರ್ತು, ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಅವಕಾಶ ಇದೆ ಅಂತೇಳಿ ನಾವು ಹೇಳಿದ್ದೇವೆ ನಮ್ಮ ನಾಯಕರುಗಳಿಗೆ.
ಎಂಟಾದ್ರು ಸರಿ.
ಅಷ್ಟು ಕ್ಷೇತ್ರಗಳಲ್ಲಿ ಕೇಳಿ ಅಂತ ಹೇಳಿದ್ದೀವಿ. ಅಲ್ಲಿ ಅವರು 1-2 ವ್ಯತ್ಯಾಸ ಆಗ್ಬೋದು ಅವರಲ್ಲಿ. ಅಷ್ಟು ಕ್ಷೇತ್ರಗಳಲ್ಲಿ ಯಾವ್ದು ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿದ್ದೀವಿ.
ಈಗ ಮಂಡ್ಯ ಮಂಡ್ಯ ಸುಮಲತಾ ಸಪೋರ್ಟ್ ಸರ್?
ಕಡ್ಡಾಯ ಅಂತಿಲ್ಲ. ನಮ್ಮ ಅಪೀಲು, ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಗಟ್ಟಿಯಾಗಿರೋ ಕಡೆ ನಾವು ಕೇಳಿದ್ದೇವೆ.
ಮಂಡ್ಯ ಸರ್, ಮಂಡ್ಯಕ್ಕೆ ಯಾರು ಕ್ಯಾಂಡಿಡೇಟ್? ಮಂಡ್ಯಕ್ಕೆ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್? ಮಂಡ್ಯ ಸುಮಲತಾ ಎದುರು.
ಸುಮಲತಾ ಏನು?
ಸುಮಲತಾ MP Sumalatha ಎದುರು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್ ನಿಮ್ಮೂರು?
ಸುಮಲತಾ ಯಾವ ಪಾರ್ಟಿಯಿಂದ ಆಯ್ತಾರೆ?
ಅದೇ ಕಂಪನಿ ಇದೆ, ಅದಕ್ಕೆ ನೀವೇನ್ ಕೊಡ್ತೀರಿ? ನೀವೇನ್ ಕರ್ಕೊಂಡ್ ಕೊಡ್ತೀರಾ?
ನೀವು ಹೇಗೆ ಕೇಳ್ತಾರೆ ಪ್ರಶ್ನೆ?
ಈಗ ಅವ್ರು ಪಕ್ಷೇತರ ಇದ್ದಾರೆ.
ಪಕ್ಷೇತರ ಇದ್ದಾರೆ ಈಗ.
ಹೌದು.
ಈಗ ನೆಕ್ಸ್ಟ್
ಅವ್ರ ಅಪೋಸಿಟ್ ಕ್ಯಾಂಡಿಡೇಟ್ ತಾವು ಜೆಡಿಎಸ್ ಇಂದ ಯಾರನ್ನ ಹಾಕ್ತೀರಾ ಅಂತ?
ಈಗ ಪಕ್ಷೇತರ ನಿಲ್ತಾರ?
ಸರ್, ನೀವು ಬಂದ ಸರ್
ಸುಮಲತಾ ಅವರು ಈ ಹಿಂದೆನೆ ಘೋಷಣೆ ಮಾಡಿದ್ರು, ನಾನು ಬಿಜೆಪಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ಈಗ ಒಂದು ಬಿಜೆಪಿ ಅವರು ಸುಮಲತಾ ಕೊಡ್ತಾರ ಅಂತ ಒಂದು ಚರ್ಚೆ. ನೀವು ಮಂಡ್ಯ ಟಿಕೆಟ್ಗೆ ನೀವೇನಾದ್ರೂ ಬೇಡಿಕೆ ಇಟ್ಟರೆ ಅಥವಾ ಕುಮಾರಣ್ಣ ಅವ್ರು ನಿಲ್ತಾರೋ, ನಿಖಿಲ್ ಅವ್ರು ನಿಲ್ತಾರೋ?
ನಾನು ಮೊದಲು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಅವರು ಪಕ್ಷೇತರ ಅಭ್ಯರ್ಥಿನ?
ನೀವು ಮಾಜಿ ಸಚಿವರು,
ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದರು.
ಹೌದು.
ಈಗ ಯಾವ ಪಕ್ಷದಿಂದ ನಿಲ್ತಾರೆ?
ಬಿಜೆಪಿ ಜೊತೆ ಗುರುತಿಸ್ಕೊಂಡಿದ್ದಾರೆ, ಅದನ್ನ ಕೇಳ್ತಾ ಇದ್ರಲ್ಲ ಅವರು.
ಸರ್, ಒಂದ್ ವೇಳೆ ಸುಮಲತಾ ಅವರು ಬಿಜೆಪಿ ಅಭ್ಯರ್ಥಿ ಆದ್ರೆ ನಿಮ್ಮ ನಿರ್ಧಾರ ಏನಿರ್ತದೆ, ನಿಮ್ಮ ಪಾರ್ಟಿ ನಿರ್ಧಾರ ಏನಿರ್ತದೆ ಅಂತ?
ನಾವು ಸುಮಲತಾ ಅವರು ಅಭ್ಯರ್ಥಿ ಆದರೆ ನಾವು ಸ್ವಾಗತ ಮಾಡ್ತೇವೆ. ಆದರೆ ಸುಮಲತಾ ಅವರು ನಾರಾಯಣಗೌಡರು ಒಟ್ಟಿಗೆ ಫೈಟ್ ಮಾಡ್ತಾ ಇದ್ರಲ್ವಾ? ಈ ನಾರಾಯಣಗೌಡರು ಎಲ್ಲಿದ್ದಾರೆ ನೋಡಿದೀರಾ?
ಹೋಗಿದ್ದಾರೆ. ಇವರು ಅಲ್ಲೇ ಹೋದ್ರು ಆಶ್ಚರ್ಯ ಇಲ್ಲ. ನಾವು ಸುಮಲತಾ ಅವರು ಕೊಟ್ರೆ ಸ್ವಾಗತ ಮಾಡ್ತೇವೆ, ಅವ್ರು ಕೊಟ್ರೆ ಒಂದಿಲ್ಲ ಪ್ರಶ್ನೆ ಉದ್ಭವ ಆಗಲ್ಲ. ನಮ್ಗೇನೋ ಬೆಂಗಳೂರು ನಾರ್ತ್ ಕೊಡಿ, ಮಂಡ್ಯ ಬದಲ ಬೆಂಗಳೂರು ನಾರ್ತ್ ಕೊಡಿ ಅಷ್ಟೇ.
ಸುಮಲತಾ ಕಾಂಗ್ರೆಸ್ ಹೋಗ್ತಾರ ಅಂತ.
ಈಗ ಇವರೇ ಏನು ಅನುಮಾನ ಬಂದಿದೆ ಅಂದ್ರೆ, ನಾರಾಯಣಗೌಡರು ಅವ್ರ ಜೊತೆಲಿದ್ದಾರೆ. ಈಗ ಅವ್ರು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ರು ನಾರಾಯಣಗೌಡರು, ಮಂತ್ರಿ ಆಗಿದ್ರು. ಸುಮಲತಾ ಅವರು ಎಲ್ಲ ನಿನ್ನೆವರೆಗೂ ನೋಡಿದ್ರೆ ಫೈಟ್ ಮಾಡಿದ್ರು. ಈಗ ನಾರಾಯಣಗೌಡರು ಆಗಲೇ ಹೋಗ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೇಲಿ ಹೋಗಿ ಕೂತವ್ರೆ. ಅದರ್ಥ ಇವರು ಹೋಗ್ಬೋದು ಅಂತ ನಮ್ಗೆ. ಹೋಗದೆ ಬಿಜೆಪಿ ತಗೊಂಡ್ರು ನಾವು ಸ್ವಾಗತ ಮಾಡ್ತೀವಿ. ಸುಮಲತಾ ಅವರಿಗೆ ನಾವು ವಿರೋಧ ಇಲ್ಲ, ಅಥವಾ ಅವ್ರು ನಿಲ್ತಾರೆ ಅಂತೇಳಿ ನಾವು ಪೈಪೋಟಿ ಮಾಡಬೇಕು ಅಂತಿಲ್ಲ, ಅವ್ರು ನಿಲ್ತಾರೆ ಅದಕ್ಕೆ ಕುಮಾರಣ್ಣ ನಿಲ್ಲಿಸ್ಬೇಕು ಅಂತಲಿಲ್ಲ. ಇದ್ಯಾವುದು ನಮ್ಮಲ್ಲಿ ಇಲ್ಲ. ಭಾರತೀಯ ಜನತಾ ಪಕ್ಷದ ಹೊಂದಾಣಿಕೆ ಆದ್ಮೇಲೆ ಅವ್ರು ಯಾವ್ದು ತಗೊಳ್ತಾರೆ ಅದ್ರಲ್ಲಿ ನಾವಿಲ್ಲ, ನಾವು ತಗೊಳ್ಳೋದ್ರಲ್ಲಿ ಅವ್ರ ಅಭ್ಯರ್ಥಿ ಇರೋದಿಲ್ಲ. ಮತದಾರರು ಎಲ್ಲರೂ ಕೂಡ ಒಟ್ಟಾಗಿ ಗೆಲ್ಲಿಸ್ತಕ್ಕಂಥ ತೀರ್ಮಾನ ಕೈಗೊಂಡಿದ್ದೀವಿ.
ಈ ಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಮಂದಿ ನಿಲ್ಲುತ್ತಾರೆ ಈ ಸಾರಿ?
ಯಾರು
ಗೌಡ್ರ ಕುಟುಂಬದಲ್ಲಿ?
ಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟ
ಗೌಡ್ರ ಕುಟುಂಬದಲ್ಲಿ ನಿಂತ್ರೆ ಇಬ್ಬರು ನಿಲ್ಬೇಕು, ಕುಮಾರಸ್ವಾಮಿ ಅವ್ರು ನಿಂತ್ರೆ ಇಬ್ಬರು ಆಗ್ತಾರೆ, ಅವ್ರು ನಿಲ್ಲೇ ಇಲ್ಲ ಅಂದ್ರೆ ಒಬ್ಬರೇ ಆಗ್ತಾರೆ ಹಾಸನದಲ್ಲಿ ಅಷ್ಟೇ.
ಈಗ ರಾಜ್ಯದಲ್ಲಿ ಸಂಚರಿಸ್ತಾ ಇದ್ರಿ.
ನಿಖಿಲ್ ಕುಮಾರಸ್ವಾಮಿ ನಿಲ್ಲಲ್ವಾ? ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಲ್ವಾ ಮಂಡ್ಯಕ್ಕೆ?
ನಿಖಿಲ್ ಕುಮಾರಸ್ವಾಮಿ ನಿಲ್ಲಲ್ವಾ?
ಇಲ್ಲ, ಅವರೇನು ತೀರ್ಮಾನ ಮಾಡಿಲ್ಲ.
ಬಟ್ ಈಗೆಲ್ಲ ಓಡಾಡ್ತಿದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ.
ನಿಲ್ಬೇಕು ಅವ್ರನ್ನ ರಾಜ್ಯದಾದ್ಯಂತ ನೀನು ಯುವ ಜನತಾದಳದ ಅಧ್ಯಕ್ಷ ಆಗಿ ಈ ಚುನಾವಣೆಯಲ್ಲಿ ಸೋತ ಮೇಲೆ ಮನೇಲಿ ಕೂರಬಾರ್ದು. ರಾಜ್ಯದಾದ್ಯಂತ 28 ಕ್ಷೇತ್ರಗಳಲ್ಲೂ ಕೂಡ ಚುನಾವಣಾ ಪ್ರಚಾರಕ್ಕೆ ಹೋಗ್ಬೇಕು ಅಂತೇಳಿ ಒಂದೊಂದು ಜಿಲ್ಲೆ ಒಂದೊಂದು ಕಡೆಯಿಂದ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಬೇಕು ಅಂತ ಕೇಳಿದ್ರು, ಅದಕ್ಕೆ ಎಲ್ಲ ಕಡೆಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ.